ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಒಂದು ಚಾನಲ್ಗೆ welcome ಅಂತ ಹೇಳ್ತಾ, ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, thank you so much. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್, ಓಕೆನಾ? ಇಲ್ಲಿ ಯಾವಾಗಲೇ ನೀವು ನೋಡಿದ ಹಾಗೆ ನೆಲ್ಲಿಕಾಯಿ ಸಣ್ಣದು ಬರುತ್ತಲ್ಲ ಫ್ರೆಂಡ್ಸ್, ಬೆಟ್ಟದ ನೆಲ್ಲಿಕಾಯಿ ಅಂತ ಅದು ಸ್ವಲ್ಪ ದೊಡ್ಡದು ಬರುತ್ತೆ, ಇದು ಒಂದು ಸ್ವಲ್ಪ ಸಣ್ಣ ಬರ್ತಾವಲ್ಲ ಫ್ರೆಂಡ್ಸ್. ಆ ಒಂದು ನೆಲ್ಲಿಕಾಯ್ದು ಉಪ್ಪಿನಕಾಯಿ ಯಾವ ರೀತಿ ಮಾಡಬೇಕಂತ ಇಲ್ಲಿ ತೋರಿಸ್ತಾ ಇದ್ದಾರೆ ನಮ್ಮ ತಮ್ಮನ ಹೆಂಡ್ತಿ. ತಮ್ಮನ ಮನೆಗೆ ಹೋಗಿದ್ನ, ಅವಾಗ ನಮ್ಮ ತಮ್ಮನ ಹೆಂಡ್ತಿ ಮಾಡ್ತಾ ಇದ್ರ, ಒಂದು ವಿಡಿಯೋ ಮಾಡ್ತೀನಪ್ಪ ಅಂತೇಳಿ ಹೇಳಿದೆ. ಓಕೆ ಅತ್ತಿಗೆ ಅಂತೇಳಿ ಹೇಳಿದರು. ವಿಡಿಯೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನೆಲ್ಲಿಕಾಯಿನ ಚೆನ್ನಾಗಿ ತೊಳೆದು ಒಂದು ಸ್ವಲ್ಪ ಹಂಗೆ ಅದು ನೀರೆಲ್ಲ ಹೋಗೋತನ ಒಂದು ಸ್ವಲ್ಪ ಬಿಟ್ಟಿದ್ದಾರೆ. ಆಮೇಲೆ ಒಂದು ಕಡಾಯಲ್ಲಿ ಎರಡೂವರೆ ಚಮಚ ಎಣ್ಣೆನ ಹಾಕ್ಕೊಂಡಿದ್ದಾರೆ. ಆಮೇಲೆ ನೆಲ್ಲಿಕಾಯಿನ ಹಾಕಿ ಚೆನ್ನಾಗಿ ಬೇಯಿಸ್ಕೊಬೇಕಾಗತ್ತೆ ಫ್ರೆಂಡ್ಸ್, ಓಕೆನಾ? ಚೆನ್ನಾಗಿ ಬೇಯಿಸ್ಕೊಂಡಷ್ಟು ಅದು ಮೆತ್ತಗಿದ್ರೆ ತಿನ್ನೋಕೆ ರುಚಿ ಬರುತ್ತೆ ಫ್ರೆಂಡ್ಸ್, ಮಕ್ಕಳಿಗೂ ಸಹ ಇಷ್ಟ ಆಗುತ್ತೆ. ಹಾಗಾಗಿ ಚೆನ್ನಾಗಿ ಮೆತ್ತಗಾಗತ್ತನ ಬೇಯಿಸ್ಕೊಬೇಕಾಗತ್ತೆ. ಅದು ಮೆತ್ತಗಾಗೋಷ್ಟರಲ್ಲಿ ಒಂದು ಮಸಾಲೆನ ರೆಡಿ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಸಾಸಿವೆ ಮತ್ತು ಮೆಂತ್ಯ. ನಮ್ಮ ಒಂದು ಚಾನಲ್ನಲ್ಲಿ ಬಿಸಿ ಉಪ್ಪಿನಕಾಯಿ ಅಂದರೆ ಮಾವಿನಕಾಯಿದು ಬಿಸಿ ಉಪ್ಪಿನಕಾಯಿ ಯಾವ ರೀತಿ ಮಾಡಬೇಕಂತ ನಿಮಗೆ ತೋರಿಸ್ಕೊಟ್ಟಿದ್ದೀನಿ ವಿಡಿಯೋದ ಮೂಲಕ. ಅದರಲ್ಲಿ ಯಾವ ರೀತಿ ಸಾಸಿವೆ ಮತ್ತು ಮೆಂತ್ಯನ ಯಾವ ರೀತಿ ಹುರ್ಕೊಂಡಿರ್ತೀವಿ ನೋಡಿ, ಅದೇ ರೀತಿ ಇಲ್ಲಿನೂ ಸಹ ಒಂದು ಸ್ವಲ್ಪ ಜಾಸ್ತಿ ತೊಗೊಂಡು ಕಡಾಯಿನಲ್ಲಿ ಹಾಕ್ಕೊಂಡು ಒಂದು ಸ್ವಲ್ಪ ಹುರ್ಕೊಂಡು ಅದನ್ನು ತಣ್ಣಗಾಗಕ್ಕೆ ಬಿಡಬೇಕಾಗತ್ತೆ. ಇಲ್ಲಿ ಸ್ವಲ್ಪ ಕಲಸ್ಕೊಂತಿರ್ಬೇಕಾಗತ್ತೆ ಫ್ರೆಂಡ್ಸ್, ಇಲ್ಲಾಂದರೆ ಅಂಟ್ಕೊಂಡ್ಬಿಡ್ತದೆ. ಅದೆಲ್ಲ ಮೆತ್ತಗಾಗಿರ್ತಲ್ಲ ಫ್ರೆಂಡ್ಸ್, ಅಂಟ್ಕೊಂಡ್ಬಿಡುತ್ತೆ. ಹಂಗಾಗಿ ಕಲಸಿ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಕೈ ಆಡಿಸ್ತಾ ಇದ್ದಾರೆ ಆ ಒಂದು ನೆಲ್ಲಿಕಾಯಲ್ಲಿ. ಆಮೇಲೆ ಇದು ಹುರ್ಕೊಂಡಿರ್ತೀವಲ್ಲ ಫ್ರೆಂಡ್ಸ್ ಸಾಸಿವೆ ಮತ್ತು ಮೆಂತ್ಯನ, ಅದು ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡಿಟ್ಕೊಳ್ಳಿ. ಇದು ಮೆತ್ತಗಾದ್ಮೇಲೆ ಆ ಒಂದು ಪೌಡ್ರನ್ನ ಇದಕ್ಕೆ ಹಾಕಬೇಕಾಗತ್ತೆ. ತುಂಬ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್, ಮಕ್ಳಿಗೂ ಸಹ ಇಷ್ಟ ಆಗುತ್ತೆ. ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್, ಓಕೆನಾ? ಅನ್ನಕ್ಕೆ ಈಗ ಮಾವಿನಕಾಯಿದು, ನಿಂಬೆಕಾಯಿದು, ಆಮೇಲೆ ಮೆಣಸಿಕಾಯಿದು, ಆ ಥರದ್ದು ಎಲ್ಲ ಉಪ್ಪಿನಕಾಯಿಗಳನ್ನು ನಾವು ತಿಂತಾ ಇರ್ತೀವಿ. ನೆಲ್ಲಿಕಾಯಿ ತುಂಬ ಒಳ್ಳೇದಲ್ಲ ಫ್ರೆಂಡ್ಸ್, ದೇಹಕ್ಕೂ ಒಳ್ಳೆಯದು. ಪಿತ್ತ ಏನಾದರೂ ಇದ್ದರೆ ಅದು ಕಡಿಮೆ ಮಾಡುತ್ತೆ, ಆಮೇಲೆ ಗ್ಯಾಸ್ಟ್ರಿಕ್ ಏನಾದರೂ ಇದ್ದರೆ ಅದು ಕಡಿಮೆ ಮಾಡುತ್ತೆ. ಹಾಗೆ ತಿನ್ನಬೇಕು ನೆಲ್ಲಿಕಾಯಿನ. ಬಟ್ ನಾವು ದಿನ ದಿನ ಏನು ಆ ಥರ ತಿನ್ನಬೇಕು ಅಂತೇಳಿ ಈ ಥರ ಉಪ್ಪಿನ ಉಪ್ಪಿನಕಾಯಿ ಥರ ಮಾಡಿಕೊಂಡು ತಿಂದರೆ ಇನ್ನೂ ಒಳ್ಳೇದಲ್ಲ, ಅನ್ನೋದ್ ಜೊತೆ ರುಚಿಯಾಗಿರುತ್ತೆ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಅದೆಲ್ಲ ಬೆಂದಾದಮೇಲೆ ನೋಡ್ಕೊಳ್ಳಿ ಫ್ರೆಂಡ್ಸ್, ಸ್ವಲ್ಪ ಮೆತ್ತಗಾದಮೇಲೆ ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ ಮತ್ತು ಮೆಂತ್ಯನ ಹುರ್ಕೊಂಡು ತಣ್ಣಗೆ ಮಾಡಿ ಪೌಡ್ರ್ ಮಾಡಿರ್ತೀವಲ್ಲ ಫ್ರೆಂಡ್ಸ್, ಮಿಕ್ಸಿಗೆ ಹಾಕಿ ಅದನ್ನು ಹಾಕಿ ಸ್ವಲ್ಪ ಚೆನ್ನಾಗಿ ಕಲಿಸ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ? ಕೆಂಪು ಉಪ್ಪು ಹಾಕ್ಕೊಂಡಿದ್ದಾರೆ. ನಾರ್ಮಲ್ ಉಪ್ಪು ಪರವಾಗಿಲ್ಲ, ಅದಾದರೂ ಪರವಾಗಿಲ್ಲ, ಇಲ್ಲಾಂದರೆ ಕೆಂಪು ಉಪ್ಪಿದ್ರೆ ಅದನ್ನು ಹಾಕ್ಕೊಳ್ಳಿ. ಖಾರ ಎಷ್ಟು ಬೇಕೋ ಅಷ್ಟು ಖಾರನ ಹಾಕ್ಕೊಳ್ಳಿ. ನಮ್ಮ ತಮ್ಮವ್ರ ಮನೆಯಲ್ಲಿ ಒಂದು ಸ್ವಲ್ಪ ಖಾರ ಜಾಸ್ತಿ ತಿಂತಾರೆ ಫ್ರೆಂಡ್ಸ್, ಹಂಗಾಗಿ ಒಂದು ಸ್ವಲ್ಪ ಜಾಸ್ತಿ ಹಾಕಿದ್ದಾರೆ. ಬಟ್ ಪರವಾಗಿಲ್ಲ, ನಿಮ್ಮ ಮನೇಲಿ ನೋಡಿಕೊಂಡು ಖಾರವನ್ನು ಹಾಕ್ಕೊಳ್ಳಿ. ಆ ಒಂದು ನೆಲ್ಲಿಕಾಯಿಗೆಲ್ಲ ಹೊಂದ್ಕೊಬೇಕು, ಆ ರೀತಿ ಕಲಿಸ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ? ಆಮೇಲೆ ಒಂದು ಸ್ವಲ್ಪ ಅರಿಶಿನ ಪುಡಿ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಳಿ, ಓಕೆನಾ? ಅದು ಮೆತ್ತಗಾಗಿರ್ತತೆ. ಆಮೇಲೆ ಉಪ್ಪು, ಅರಿಶಿನ ಪುಡಿ, ಖಾರ ಅದನ್ನೆಲ್ಲ ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡು ಅದನ್ನು ಇನ್ನೂ ಒಂದು ಸ್ವಲ್ಪ ಅದು ಘಾಟ್ ಹೋಗೋತನ ಅದು ಹಂಗೆ ಒಲೆ ಮೇಲೇ ಇರಬೇಕು ಫ್ರೆಂಡ್ಸ್, ಕಲಿಸ್ಕೊತ ಇರಬೇಕಾಗತ್ತೆ. ಈ ಕಡೆ ಇನ್ನೊಂದು ಒಲೆ ಮೇಲೆ ಒಂದು ಕಡಾಯಿ ಇಟ್ಟು ಅದಕ್ಕೆ ಒಂದು ಒಂದೂವರೆ ಚಮಚ ಎಣ್ಣೆನ ಹಾಕ್ಕೊಂಡು ಬೆಳ್ಳುಳ್ಳಿನ ಈಗ ಕುಟ್ಕೊಂಡ್ರಲ್ಲ ನಮ್ಮ ತಮ್ಮನ ಹೆಂಡ್ತಿ, ಆ ರೀತಿ ಒಂದು ಹತ್ತಂದ್ರ ಹತ್ತರಿಂದ ಹನ್ನೆರಡು ಎಸಳನ್ನು ಬೆಳ್ಳುಳ್ಳಿನ ಕುಟ್ಕೊಂಡು ಇಟ್ಕೊಳ್ಳಿ. ಎಣ್ಣೆ ಬಿಸಿ ಆದಮೇಲೆ ಕುಟ್ಕೊಂಡಿರ್ತೀವಲ್ಲ ಫ್ರೆಂಡ್ಸ್ ಬೆಳ್ಳುಳ್ಳಿನ, ಅದನ್ನು ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ.
ಆಮೇಲೆ ಒಣಮೆಣ್ಸಿನ್ಕಾಯಿ ಅದು ಇದ್ದರೆ ಅದನ್ನು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ನಾಲ್ಕರಿಂದ ಐದು ಮುರಿದು ಒಣಮೆಣ್ಸಿನ್ಕಾಯಿನ ಹಾಕ್ಕೊಳ್ಳಿ, ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ ಇನ್ನೊಂದು ಇಂಪಾರ್ಟೆಂಟು ವೆರಿ ಟೇಸ್ಟಿ ಆಗಲಿಕ್ಕೆ ಇನ್ನೊಂದು ಒಂದು ವಸ್ತುನ ಹಾಕ್ತಾಯಿದ್ದೀರ, ಅದು ಹಿಂಗು. ತುಂಬ ಒಳ್ಳೆಯದು ಇದನ್ನು ಸಹ. ಹಿಂಗು ಎಲ್ಲ ಒಂದು ಅಡುಗೆಗಳಲ್ಲಿ ಉಪಯೋಗಿಸೋದ್ರಿಂದ ತುಂಬ ಹೆಲ್ದಿಯಾಗಿರ್ತೀವಿ, ಅಡುಗೆನೂ ಸಹ ತುಂಬ ರುಚಿಯಾಗಿ ಬರುತ್ತೆ ಫ್ರೆಂಡ್ಸ್. ನಮ್ಮ ಒಂದು ಕಂಪ್ನಿಯ ಸ್ವೇಚ್ಛ ಅಂದರೆ ಆರ್ ಸಿ ಎಮ್ ಕಂಪ್ನಿಯಲ್ಲಿ ಸಿಗುವಂತಹ ಸ್ವೇಚ್ಛ ಹಿಂಗನ್ನು ಇಲ್ಲಿ ಯೂಸ್ ಮಾಡಿದ್ದಾರೆ. ತುಂಬ ಟೇಸ್ಟಿಯಾಗಿತ್ತು, ರುಚಿಯಾಗಿತ್ತು. ಅದನ್ನು ಎಣ್ಣೆಯಲ್ಲಿ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡಿ ನೆಲ್ಲಿಕಾಯಿನ ಬೇಯಿಸ್ಕೊಂಡಿರ್ತೀವಲ್ಲ ಫ್ರೆಂಡ್ಸ್, ಎಲ್ಲ ಮಸಾಲೆ ಖಾರ ಅದೆಲ್ಲ ಹಾಕಿ ಬೇಯಿಸ್ಕೊಂಡಿರ್ತೀವಲ್ಲ, ಅದನ್ನು ಹಾಕಿ ಇನ್ನೊಂದು ಸಲ ಚೆನ್ನಾಗಿ ಕಲಸಿಟ್ಕೊಳ್ಳಿ. ನೆಲ್ಲಿಕಾಯಿ ಉಪ್ಪಿನಕಾಯಿ ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ವಿಡಿಯೋ ನೋಡಿದ್ದಕ್ಕೆ thank you friends. Bye friends ಎಲ್ರಿಗೂ.